ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸುಪ್ರೀತಾ, ಏನಿದು ಎಲ್ಲರೂ ಒಗಟು ಒಗಟಾಗಿ ಮಾತಾಡ್ತಿದ್ದೀರಾ, ಏನಾಯಿತು ಅಂತಾರೆ ಕಾರುಣ್ಯ. ಏನಾಯಿತು ಅಂತ ಇಲ್ಲಿ ಕೂತಿದ್ದಾಳಲ್ಲ ಇವಳನ್ನು ಕೇಳಿ. ಹೀಗೆ ಮಾತಾಡದೆ ಸುಮ್ಮನೆ ಇದ್ದೆ ಸುಮ್ಮನೆ ಇದ್ದೆ ಎಲ್ಲರೂ ಅವಳ ಮೇ ತಲೆ ಮೇಲೆ ಕೂತಿರೋದು. ಏ ಲಕ್ಷ್ಮಿ, ಇನ್ನೂ ಎಷ್ಟು ದಿನ ಹೀಗೆ ಮಾತಾಡದೆ ಕೂತಿರ್ತೀಯ? ನಿಂದೇನು ಮನ್ಸ ಅಥವಾ ಕಲ್ಲು? ಪಾಪ ಅದು ಎಷ್ಟು ದಿನ ಅಂತ ನೋವು ಸಹಿಸ್ಕೊಳ್ಳುತ್ತೆ ಅಂತಾಳೆ ಸುಪ್ರೀತಾ. ನಾನು ತಾನೇ ಇನ್ನೇನು ಮಾಡಲಿ ಚಿಕ್ಕಮ್ಮ ಅಂತಾಳೆ ಲಕ್ಷ್ಮಿ. ಇನ್ನೇನು ಮಾಡಲಿ ಅಂತ ನೀನು ಇಲ್ಲೇ ಕೂತ್ಕೋ, ಅಲ್ಲಿ ನಿನ್ನ ಗಂಡ ಇನ್ನೊಂದು ಮದುವೆ ಆಗ್ತಾನೆ ಅಂತಾಳೆ ಸುಪ್ರೀತಾ. ಏನು ಇನ್ನೊಂದು ಮದುವೆನಾ ಸುಪ್ರೀತಾ, ಏನು ಹೇಳ್ತಿದ್ಯಾ ನೀನು ಅಂತಾರೆ ಕಾರುಣ್ಯ. ಹಾಂ, ನಮ್ಮ ಅತ್ತಿಗೆ ಇದ್ದಾರಲ್ಲ ಸೋ ಕಾಲ್ಡ್ ಕಾವೇರಿ ಕಶ್ಯಪ್, ಅವಳದು ಇನ್ನೊಂದು ನಾಟಕ ಶುರುವಾಗಿದೆ ಅಂತ ನಡೆದಿರೋದನ್ನೆಲ್ಲ ಸುಪ್ರೀತಾ ಹೇಳ್ತಾಳೆ. ಇಷ್ಟೆಲ್ಲ ಆಗುವಾಗ ನೀನು ಯಾಕೆ ವಾಪಸ್ ಬಂದೆ ಲಕ್ಷ್ಮಿ? ಅದು ನಿನ್ನ ಜಾಗ, ನಿನ್ನ ಸ್ಥಾನ, ನಿನ್ನ ಪಟ್ಟು ಹಿಡಿದು ಕೂತ್ಕೋಬೇಕು ತಾನೇ ಅಂತಾಳೆ ಸುಪ್ರೀತಾ. ಅದನ್ನೆಲ್ಲ ಮಾಡೋದ್ರಿಂದ ಏನು ಪ್ರಯೋಜನ? ಲಕ್ಷ್ಮಿ ಭಾವನೆಗಳಿಗೆ ಬೆಲೆ ಕೊಡದೆ ಇರೋರಿಗೋಸ್ಕರ ಇವಳು ಯಾಕೆ ಫೈಟ್ ಮಾಡಬೇಕು ಸುಪ್ರೀತಾ? ಇದು ಏನು ಮೊದಲನೇ ಸಲನ ಲಕ್ಷ್ಮಿ ವೈಷ್ಣವ್ಗೋಸ್ಕರ ಅಳ್ತಿರೋದು? ಮದುವೆ ಆದಾಗಿಂದ ಯಾವಾಗ ತಾನೇ ಸುಖವಾಗಿದ್ದಾಳೆ ಹೇಳು ಅಂತಾರೆ ಕಾರುಣ್ಯ. ಹಾಗಂತ ಅವ್ರು ಆಡಿದ್ದೇ ಆಟ ಅಂತ ನೋಡ್ಕೊಂಡು ಕೂತ್ಕೊಳ್ಳೋದು ತಪ್ಪಲ್ವಾ ಅಂತಾಳೆ ಸುಪ್ರೀತಾ. ತಪ್ಪಲ್ಲ, ಯಾಕಂದರೆ ಇಲ್ಲಿ ಲಕ್ಷ್ಮಿ ತಪ್ಪು ಮಾಡಿಲ್ಲ, ಎಲ್ರಿಗೂ ಗೊತ್ತು ವೈಷ್ಣವ್ ಬಿಟ್ಟು ಅಂತಾರೆ ಕಾರುಣ್ಯ. ಆಂಟಿ, ವೈಷ್ಣವ್ ಅವರು ಇನ್ನೊಂದು ಮದುವೆಗೆ ಒಪ್ಕೊಂಡಿದ್ದಾರೆ ಅಂದರೆ ನನಗೆ ಈಗಲೂ ನಂಬೋಕ್ಕಾಗ್ತಿಲ್ಲ ಅಂತಾಳೆ ಲಕ್ಷ್ಮಿ. ನಂಬೇಡ, ಮದುವೆ ಪ್ರಿಂಟ್ ಮಾಡಿಸಿ ಇನ್ವಿಟೇಷನ್ ತಂದು ಕೊಡ್ತಾರೆ, ಆಗಲೂ ಹೀಗೆ ವೈಷ್ಣವ್ ನನ್ನವನು ಅಂತ ಕೂತ್ಕೋ, ಆಮೇಲೆ ಮದುವೆಗೂ ಬಂದು ಆರತಿ ಮಾಡಿ ಅಕ್ಷತೆ ಹಾಕ್ಬಿಟ್ಟು ಹೋಗು, ಏನೋ ಆಗಿದೆ ನಿನಗೆ ಅಂತಾಳೆ ಸುಪ್ರೀತಾ. ಒಡೆದೋಗಿರೋ ಕನ್ನಡಿನ ಅಂಟಿಸೋಕೆ ಟ್ರೈ ಮಾಡ್ತಿದ್ದೀಯ ಸುಪ್ರೀತಾ ನೀನು. ಅಮ್ಮನ ಮಾತು ಕೇಳಿಕೊಂಡು ಕಟ್ಕೊಂಡಿರೋ ಹೆಂಡತಿಗೆ ಮೋಸ ಮಾಡಿ ಡಿವೋರ್ಸ್ ಕೂಡ ಕೊಡದೆ ಇನ್ನೊಂದು ಮದುವೆ ಆಗೋಕ್ಕೆ ಒಪ್ಕೊಂಡಿದ್ದಾನಲ್ಲ, ಅಂಥವನಿಗೋಸ್ಕರ ಇವಳು ಯಾಕೆ ಫೈಟ್ ಮಾಡಬೇಕು ಅಂತ. ಅವನು ಲಕ್ಷ್ಮಿ ಜೀವನನೇ ಹಾಳು ಮಾಡಿದ್ದಾನೆ ಅಂತ ಅಂಥ ಗಂಡ ಇದ್ದರೆಷ್ಟು ಬಿಟ್ಟರೆಷ್ಟು ಅಂತಾರೆ ಕಾರುಣ್ಯ. ವಾವ್ ಕಾರುಣ್ಯ, ಎಂಥ ಐಡಿಯಾ ಕೊಟ್ರಿ ಅಂತಾಳೆ ಸುಪ್ರೀತಾ. ಐಡಿಯಾನಾ ಅಂತ ಕಾರುಣ್ಯ ಅಂದಾಗ ಅದನ್ನು ವಾಪಸ್ ಬಂದಾಗ ಹೇಳ್ತೀನಿ ಲಕ್ಷ್ಮಿ, ನಿನ್ನ ಸಮಸ್ಯೆ ಎಲ್ಲ ಸಾಲ್ವ್ ಆಯಿತು ಅಂತ ಅನ್ಕೊಂತ ಸುಪ್ರೀತಾ ಅಲ್ಲಿಂದ ಹೋಗ್ತಾಳೆ. ಈಚೆ ಕಾವೇರಿ ಫೋನಲ್ಲಿ ನಿಮ್ಮ ಕೆಲಸದ ಬಗ್ಗೆ ಡೌಟ್ ಇಲ್ಲ, ನೀವು ಮಾಡ್ತಿರೋದು singer Vaishnav Kaveri Kashyap engagement decoration ತುಂಬ ಚೆನ್ನಾಗಿರಬೇಕು, ದುಡ್ಡಿನ ಬಗ್ಗೆ ನೀವು ಯೋಚನೆ ಮಾಡಬೇಡಿ, thank you ಅಂತ ಕಾಲ್ ಕಟ್ ಮಾಡ್ತಾಳೆ. ಆಗ ಚಿಂಗಾರಿ ನಿಂತಿರ್ತಾಳೆ. ಒಳಗಡೆ ಬರುವಾಗ ನಾಕ್ ಮಾಡ್ಕೊಂಡು ಬರಬೇಕು ಅಂತ ಗೊತ್ತಾಗಲ್ವಾ ಅಂತಾಳೆ ಕಾವೇರಿ. ಸಾರಿ ಮೇಡಮ್, ನಾನು ಅನ್ಕೋತೀನಿ ನಾಕ್ ಮಾಡಿ ಬರಬೇಕು ಅಂತ, ಆದರೆ ಮರ್ತು ಹೋಗುತ್ತೆ ಮೇಡಮ್, ಅದೇನೋ ಡೆಕೋರೇಷನ್ ಅಂತಿದ್ರಿ, ಏನು ಪ್ರೋಗ್ರಾಮು ಅಂತಾಳೆ ಚಿಂಗಾರಿ. ಇದು ಬರೀ ಪ್ರೋಗ್ರಾಮ್ ಅಷ್ಟೇ ಅಲ್ಲ, ಕಾವೇರಿ ಗೆದ್ದಿರೋ ಸೆಲೆಬ್ರೇಷನ್, ನನ್ನ ಮಗನ ಎಂಗೇಜ್ಮೆಂಟ್, ಆ ಲಕ್ಷ್ಮಿ ಮೇಲೆ ನಾನು ಗೆದ್ದಿರೋ ಸೆಲೆಬ್ರೇಷನ್ಸ್ ಅಂತಾಳೆ ಕಾವೇರಿ. ಆದರೂ ಈ ವೈಷ್ಣವ್ ಅವ್ರ ಬಗ್ಗೆ ಸಣ್ಣ ಡೌಟ್ ಇದ್ದೇ ಇದೆ ಮೇಡಮ್ ಅಂತಾಳೆ ಚಿಂಗಾರಿ. ನಿಂದೇನು ಡೌಟು ಅಂತಾಳೆ ಕಾವೇರಿ. ವೈಷ್ಣವ್ ಅವರು ಏನೋ ಪ್ಲ್ಯಾನ್ ಮಾಡಿ ನಿಮ್ಮನ್ನು ಕುರಿ ಮಾಡ್ತಿದ್ದಾರೆ ಅಂತ ನನಗೆ ಡೌಟು ಮೇಡಮ್ ಅಂತಾಳೆ ಚಿಂಗಾರಿ. ಅವನು ನನ್ನ ಮಗ, ಯಾಕೆ ಪುಟ್ಟ ಸ್ವಲ್ಪ ಜಾಸ್ತಿ ಉಸಿರಾಡ್ತಿದ್ಯಾ ಅಂತ ಕೇಳಿದರೆ ಉಸಿರನ್ನ ನಿಲ್ಲಿಸ್ಬಿಡ್ತಾನೆ, ಅಂಥವನು ನನ್ನ ಯಾಮಾರಿಸ್ತಾನ, ಬಾಯಿಗೆ ಬಂದ ಹಾಗೆ ಮಾತಾಡಬೇಡ ಈಡಿಯಟ್ ಅಂತಾಳೆ ಕಾವೇರಿ. ಅಲ್ಲ ಮೇಡಮ್, ಯಾವ ಮಗನಾದರೂ ಇಷ್ಟು ಬ್ಲೈಂಡಾಗಿ ನಂಬೋಕೆ ಸಾಧ್ಯನಾ ಮೇಡಮ್ ಅಂತಾಳೆ ಚಿಂಗಾರಿ. ನನ್ನ ಮಗನ ಬಗ್ಗೆ ಬಾಯಿಗೆ ಬಂದಾಗ ಮಾತಾಡಬೇಡ ಅಂತೆಲ್ಲ ಕಾವೇರಿ ಚಿಂಗಾರಿಗೆ ಬೈತಾಳೆ. ಚಿಂಗಾರಿ ಕಾವೇರಿಗೆ ಬೈತಾ ಬರುವಾಗ ಸುಪ್ರೀತಾ ಡಿಕ್ಕಿ ಹೊಡಿತಾಳೆ. ಇಬ್ಬರು ಕೂತ್ ಕೂಕ್ಕೋತಾರೆ. ಆಗ ಗಂಗಾ ಬಂದು ಏನಾಯಿತು ಅಂತ ಕೇಳ್ತಾಳೆ. ಸುಪ್ರೀತಾ ಮೇಡಮ್ ಬಂದು ಡಿಕ್ಕಿ ಹೊಡೆದ್ರು ಅಂತಾಳೆ ಚಿಂಗಾರಿ. ನಾನು ನಿನಗೆ ಡಿಕ್ಕಿ ಹೊಡೆದ್ರು, ನೀ ನನಗೆ ಡಿಕ್ಕಿ ಹೊಡೆದ್ರು ನೋವಾಗೋದು ನನಗೆ ಅಂತಾಳೆ ಸುಪ್ರೀತಾ. ಈಚೆ ಸುಪ್ರೀತಾ ವೈಷ್ಣವ್ ರೂಮಿಗೆ ಹೋಗಿ ಅವನ ಕೆನ್ನೆಗೆ ಬಂದು ಬಾರಿಸ್ತಾಳೆ. ಅತ್ತೆ ಅಂತಾನೆ ವೈಷ್ಣವ್. ಹೌದು, ನಿನ್ನ ಅತ್ತೆನೇ. ನೀನು ಇಷ್ಟು ಇದ್ದಾಗಿನಿಂದ ನಿನ್ನ ಸಾಕಿದ್ದೀನಿ ಅನ್ನೋ ಅಧಿಕಾರದ ಮೇಲೆ ನಿನ್ನ ಕೆನ್ನೆಗೆ ಬಾರಿಸಿದ್ದೀನಿ ಅಂತಾಳೆ ಸುಪ್ರೀತಾ. ನಾನು ಏನು ಮಾಡಿದೆ ಅಂತಾನೆ ವೈಷ್ಣವ್. ನೀನು ನಮ್ಮ ಲಕ್ಷ್ಮಿ ಜೀವನನ ಹಾಳು ಮಾಡ್ತಿದ್ಯಾ, ಅವಳ ಖುಷಿನ ಕಿತ್ಕೊಂಡಿದ್ಯಾ, ನನಗೆ ಎಷ್ಟು ಸಿಟ್ಟು ಬರಬೇಡ ಅಂತಾಳೆ ಸುಪ್ರೀತಾ. ಅತ್ತೆ ಮಹಾಲಕ್ಷ್ಮಿ ಅಂತ ವೈಷ್ಣವ್ ಹೇಳುವಾಗ ಮಹಾಲಕ್ಷ್ಮಿ ಅಂತ ಅವಳ ಹೆಸರು ಕರೆಯೋ ಯೋಗ್ಯತೆನೂ ನೀನು ಕಳ್ಕೊಂಡಿದ್ಯಾ, ಏನೋ ಮಾಡಿದ್ಲು ಅವಳು ನಿನಗೆ, ನಿನ್ನ ಮದುವೆ ಆಗು, ನನಗೆ ಐಷಾರಾಮಿ ಜೀವನ ಕೊಡು ಅಂತ ಬಂದು ನಿನ್ನ ಹತ್ರ ಕೇಳ್ಕೊಂಡಿದ್ಲಾ? ಇಲ್ಲ ತಾನೇ. ನಿಮ್ಮ ಅಮ್ಮ ಮಗನ ಸ್ವಾರ್ಥಕ್ಕೆ ಅವಳು ಈ ಮನೆ ಸೊಸೆಯಾಗಿ ಬಂದ್ಲು, ಅವಳ ಜೀವನ ಜೊತೆ ಯಾಕೆ ಆಟ ಆಡ್ತಿದ್ಯಾ, ಅವಳ ಕುತ್ತಿಗೆಗೆ ತಾಳಿ ಕಟ್ಟಿ ಅವಳಿಗೆ ಒಂದು ಡಿವೋರ್ಸ್ ಕೂಡ ಕೊಡದೆ ಇನ್ನೊಬ್ಳನ್ನ ನೀನು ಹೇಗೋ ಮದುವೆ ಆಗ್ತೀಯಾ ಅಂತಾಳೆ ಸುಪ್ರೀತಾ. ನಾನು ಇವಾಗ ಏನೇ ಹೇಳಿದರೂ ಅದು ನಿಮಗೆ ತಪ್ಪಾಗಿ ಕಾಣಿಸುತ್ತೆ ಅಂತಾನೆ ವೈಷ್ಣವ್. ನೀನು ಮಾಡ್ತಾ ಇರೋದೆಲ್ಲ ತಪ್ಪೇ ಅಂತಾಳೆ ಸುಪ್ರೀತಾ. ಈಗ ನಾನು ಮಾಡ್ತಾ ಇರೋದೆಲ್ಲ ನಿಮಗೆ ತಪ್ಪಾಗಿ ಕಾಣಿಸ್ತಿರ್ಬೋದು, ಆದರೆ ಎಲ್ಲ ಸರಿ ಹೋಗುತ್ತೆ ಅತ್ತೆ, ಎಲ್ಲ ಸರಿ ಮಾಡ್ತೀನಿ, ನನಗೊಂದು ಸ್ವಲ್ಪ ಟೈಮ್ ಕೊಡಿ, ನಿಮ್ಮ ಕೈಲಿ ಆಡಿ ಬೆಳೆದಿದ್ದು ವೈಷ್ಣವ್ ಯಾವತ್ತೂ ತಪ್ಪು ಮಾಡಲ್ಲ ಅತ್ತೆ, ಪ್ಲೀಸ್ ನನಗೆ ಟೈಮ್ ಕೊಡಿ ಅಂತಾನೆ ವೈಷ್ಣವ್. ಈಚೆ ಲಕ್ಷ್ಮಿ ಕೂತ್ಕೊಂಡು ನಡೆದಿರೋದನ್ನೆಲ್ಲ ನೆನ್ಪು ಮಾಡ್ಕೋತಾ ಅಳ್ತಿರ್ತಾಳೆ. ಆಗ ಕೀರ್ತಿ ಬಂದು, ಲಚ್ಚಿ ಇಲ್ಲೇನು ಮಾಡ್ತಿದ್ಯಾ, ಊಟ ಟೈಮ್ ಆಯಿತು ತಾನೇ, ಊಟ ಮಾಡೋಕೆ ಬರಬೇಕಲ್ವಾ, ಬಾ ಊಟ ಮಾಡೋಣ ಅಂತಾಳೆ. ಪ್ಲೀಸ್ ಗೊಂಬೆ, ನನಗೆ ಹಸಿವಾಗ್ತಿಲ್ಲ ಅಂತಾಳೆ ಲಕ್ಷ್ಮಿ. ಇವತ್ತು ವೈಶ್ ಮನೇಲಿ ನಿನಗೆಲ್ಲ ಹರ್ಟ್ ಮಾಡಿದ್ರಲ್ವಾ, ಅದಕ್ಕೆ ನೀನು ಈಗಲೂ ಬೇಜಾರಾಗಿರೋದು. ನಾನು ಕಾವೇರಿ ಆಂಟಿಗೆ ಅಲ್ಲೇ ಬಿಡ್ತಿದ್ದೆ, ನೀನೇ ತಡೆದುಬಿಟ್ಟೆ ಅಂತಾಳೆ ಕೀರ್ತಿ. ಹಾಗೆಲ್ಲ ಏನೂ ಇಲ್ಲ ಗೊಂಬೆ, ಸ್ವಲ್ಪ ತಲೆನೋವಾಗ್ತಿದೆ, ನಾನು ಮಲ್ಕೋತೀನಿ ಅಂತಾಳೆ ಲಕ್ಷ್ಮಿ. ಸರಿ ಸರಿ ಮಲ್ಕೋ, ನಾನು ನಿನಗೆ ಡಿಸ್ಟರ್ಬ್ ಮಾಡಲ್ಲ ಅಂತ ಲಕ್ಷ್ಮಿಗೆ ಬೆಡ್ಶೀಟ್ನ ಹೊದಿಸ್ತಾಳೆ ಕೀರ್ತಿ. ಲಕ್ಷ್ಮಿ ಮಲ್ಕೊಂಡಾಗ ಲಕ್ಷ್ಮಿ ಫೋನ್ ತಗೊಂಡು ಕೀರ್ತಿ ಈಚೆ ಬರ್ತಾಳೆ. ಈಚೆ ಕಾವೇರಿ ಪುಟ್ಟ ಪುಟ್ಟ ಅಂತ ಕರಿತಾ ರೂಮಿಗೆ ಬರ್ತಾಳೆ. ಅಮ್ಮ ನಾನಿಲ್ಲಿ ಸ್ನಾನ ಮಾಡ್ತಿದ್ದೀನಿ ಅಂತಾನೆ ವೈಷ್ಣವ್. ಊಟಕ್ಕೆ ಬರಲಿಲ್ಲ ಅಂತ ಕರೆಯೋಕೆ ಬಂದೆ, ಮದುವೆ ಆಗೋ ಹುಡುಗ ಟೈಮ್ ಟೈಮ್ಗೆ ತಿನ್ನಬೇಕಲ್ವಾ ಪುಟ್ಟ ಅಂತ ಕೂಗ್ತಾಳೆ ಕಾವೇರಿ. ಟೆನ್ ಮಿನಿಟ್ಸ್ ಅಮ್ಮ ಬಂದೆ ಅಂತಾನೆ ವೈಷ್ಣವ್. ಸರಿ ಬೇಗ ಬಾ ಅಂತ ಕಾವೇರಿ ಹೋಗುವಾಗ ವೈಷ್ಣವ್ಗೆ ಫೋನ್ ಬರ್ತಿರೋದನ್ನು ನೋಡಿ ಕಾವೇರಿ, ಚಿಲ್ಲರೆ ಅಂಗಡಿ ಹುಡುಗಿ ಚಿಲ್ಲರೆ ಬುದ್ಧಿನ ಬಿಡೋದೇ ಇಲ್ವಲ್ಲ, ಎಷ್ಟೇ ಆದರೂ ಮಿಡಲ್ ಕ್ಲಾಸ್ ಬುದ್ಧಿ, ಹೇಗಾದರೂ ಮಾಡಿ ನನ್ನ ಮಗನ ಬುಟ್ಟಿಗೆ ಹಾಕ್ಕೊಳ್ಳೋಕೆ ನೋಡ್ತಿರ್ತಾಳೆ, ಅದಕ್ಕೆ ನಾನು ಅವಕಾಶ ಕೊಡಲ್ಲ ಅಂತ ಫೋನ್ನ ಸ್ವಿಚ್ ಆಫ್ ಮಾಡ್ತಾಳೆ. ಈಚೆ ಕೀರ್ತಿ ಈಗಷ್ಟೇ ಟ್ರಿನ್ ಟ್ರಿನ್ ಅಂತ ರಿಂಗಾಗ್ತಿತ್ತು, ಸ್ವಿಚ್ ಆಫ್ ಅಂತ ಬರ್ತಿದೆಯಲ್ಲ ಅಂತಾಳೆ. ಈಚೆ ಚಿಂಗಾರಿ ಹಾಲಿಗೆ ಮತ್ತು ಬರೋ ಪೌಡ್ರನ್ನು ಹಾಕ್ತಾಳೆ. ಸಾರಿ ಕಾವೇರಿ ಮೇಡಮ್, ಈ ಮನೆ ಉಪ್ಪು ತಿಂದಿದ್ದೀನಿ, ಡ್ರೈ ಫ್ರೂಟ್ಸ್ ತಿಂದಿದ್ದೀನಿ, ಆದರೆ ಏನು ಮಾಡಲಿ, ನನ್ನ ಗುಂಡಿ ನಾನೇ ತೊಡ್ಕೊಳ್ಳೋಕ್ಕಾಗಲ್ವಲ್ಲ, ಸಾರಿ ಮೇಡಮ್ ಅಂತ ಹಾಲು ಡ್ರೈ ಫ್ರೂಟ್ಸ್ನ ತಗೊಂಡು ಕಾವೇರಿ ರೂಮ್ಗೆ ಬರ್ತಾಳೆ. ಆಗ ಕಾವೇರಿ ಲಕ್ಷ್ಮಿಗೆ ಬೈತಿರ್ತಾಳೆ. ಚಿಂಗಾರಿ ನೋಡಿ ಬಾ ಒಳಗೆ ಬಾ ಅಂತ ಕರೆದು, ಚಿಂಗಾರಿ ನಿನ್ನಿಂದ ಅರ್ಜೆಂಟಾಗಿ ಒಂದು ಕೆಲಸ ಆಗಬೇಕು ಅಂತಾಳೆ ಕಾವೇರಿ. ಏನು ಕೆಲಸ ಮೇಡಮ್ ಅಂತಾಳೆ ಚಿಂಗಾರಿ. ಹುಷಾರಾಗಿ ಮಾಡಬೇಕು, ಪುಟ್ಟನ ಎಂಗೇಜ್ಮೆಂಟ್ ಆಗೋವರೆಗೂ ಆ ಲಕ್ಷ್ಮಿ ಪುಟ್ಟನ ಕಣ್ಣಿಗೆ ಕಾಣಿಸ್ಕೋಬಾರ್ದು, ಈ ಸುತ್ತಮುತ್ತ ಅವಳು ಎಲ್ಲೂ ಇರಬಾರ್ದು, ಆಯಿತಾ ಆಗತ್ತಾ ಅಂತಾಳೆ ಕಾವೇರಿ. ಅದನ್ನು ನನಗೆ ಬಿಟ್ಬಿಡಿ ಮೇಡಮ್, ನಿಮ್ಮ ಕೆಲಸ ಆಯಿತು ಅಂತಲೇ ಇಟ್ಕೊಳ್ಳಿ ಅಂತಾಳೆ ಚಿಂಗಾರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.